ಮಠ ಬಿಟ್ಟು ಹೆಣ್ಣು ಮಕ್ಕಳು ಒಂಥರ ಬೇರೆ ಬೇರೆ ಆ ಕಡೆ ಆಗ್ತಾನೆ ಮಾತನ್ನು ಅವರು ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದರು. ಹಾಗಾಗಿ ಇವತ್ತಿನ ಪರಿಸ್ಥಿತಿ ಗ್ರಾಮ ಪಂಚಾಯತಿಯಲ್ಲಿ ಇರೋದ್ರಿಂದ ಅನುದಾನದ ಕೊರತೆ. ನಾವು ಆಡಳಿತ ಮಂಡಳಿ ಅಂತಾರೆ ಪಿಡಿಒರಿಗೆ ಅನುದಾನ 15ನೇ ಹಣಕಾಸು ಬರಲಿಲ್ಲ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ನಮಗೆ ಸ್ಟೇಟ್ ಗೌರ್ಮೆಂಟ್ ಇಂದ ಯಾವ ರೊಕ್ಕ ಬರುತ್ತೆ? ಅದೇ ರೀತಿ MGNREG ಯೋಜನೆ ಹಣ ಇಲ್ಲ ಅಂದ್ರೆ ಕೆಲಸನೂ ಮಾಡೋಕ್ಕಾಗಲ್ಲ. ಅಲ್ಲಿ ಜಗಳ ಸಹಜ. ಬಾಕಿ ಎಷ್ಟಿದೆ, ಇನ್ನೆಷ್ಟು ಕಟ್ಟಬೇಕು ಅನ್ನೋದು ಡಾಟಾ ಇಲ್ಲ ಜಿಲ್ಲಾ ಪಂಚಾಯತಿ ಸಿಇಒ ಆಫೀಸಲ್ಲಿ. ಗೊತ್ತಿದೆ ನಿಮ್ಗೆ? ಹಾಗಾದ್ರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಅಲ್ಲಿ ಯಾರಿಗೂ ಸಮಸ್ಯೆಗಳು ಇರಲ್ಲ. ಅಲ್ಲಿ ನೌಕರಿ ಮಾಡ್ತಕ್ಕಂಥ ಎಲ್ಲ ವರ್ಗಗಳ ನೌಕರರು ಇರ್ಬೋದು. ಇವ್ರು ಎಷ್ಟು ಸಮಸ್ಯೆಗಳನ್ನ ಅನ್ಭವಿಸ್ತಾರೆ ಅಂದ್ರೆ, ಈಗ ನಮ್ಮ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಕ್ ಹೋಗಿದ್ವಿ ನಾವೆಲ್ಲ ಒಕ್ಕೂಟದವರು. ಹಿರೇಕೆರೆ ತಾಲೂಕಿನಲ್ಲಿ ಬೋರ್ ಬಂದ್ ಮಾಡ್ಕೊಂಡು ಸ್ಟ್ರೈಕಿಗೆ ಹೋಗ್ಬಿಟ್ಟಿದ್ರಿ, ಏನ್ರಿ ನೀವು ನೀರು ಕುಡಿಯೋದು ಬಂದ್ ಮಾಡಿಸಿರಲ್ಲ ಅಂತ. ಜಿಲ್ಲಾಧಿಕಾರಿಗಳು ಅವ್ರಿಗೆ ಯಾರೋ ಫೋನ್ ಮಾಡಿದ್ರಂತ, ಕುಡಿಯಕ್ ನೀರೇ ಬಿಟ್ಟಿಲ್ರಿ ಇವತ್ತಂತ. ವಿನಿಯೋಗ ಮಾಡ್ಕೊಳ್ಬೋದಲ್ಲ ನೀವು ಅದನ್ನ. ಕರೆಕ್ಟ್ ಸರ್, ನೀವು ಹೇಳೋದು ಕರೆಕ್ಟ್ ಇದೆ. ಆದ್ರೆ ಗ್ರಾಮೀಣ ಮಟ್ಟದಲ್ಲಿ ಕೂಲಿಕಾರರು ಮತ್ತು ಕೂಲಿ ಮಾಡ್ತಕ್ಕಂಥ ಜನರು ಬಹಳಷ್ಟು ಇರ್ತಾರೆ. ಅವ್ರನ್ನ ನಾವು ಯಾವಾಗ ಒತ್ತಾಯ ಮಾಡ್ಬೇಕಂದ್ರೆ, ಅವ್ರಿಗೆ ಒಂದು ಮನೆಯನ್ನ ಹಾಕಿದಾಗ ಟ್ಯಾಕ್ಸ್ ಕಟ್ಟಪ್ಪ ಅನ್ನೋದು ಇರ್ತೈತಿ. ಅವ್ನು ಬೇರೆ ಯಾವ್ದಾರ ಸರ್ಟಿಫಿಕೇಟ್ ಕೇಳಕ್ ಬಂದಾಗ ಟ್ಯಾಕ್ಸ್ ಕಟ್ಟು ಕ್ಲಿಯರ್ ಮಾಡ್ಬೇಕಂತ ಬಹಳ ಒತ್ತಾಯ ಮಾಡಿದ್ರೆ ಕಟ್ಟಕ್ ಆಗಲ್ಲಪ್ಪ, ನೀ ಏನ್ ಮಾಡವ ಅನ್ನೋ ಮಟ್ಟಕ್ಕೂ ಪ್ರಶ್ನೆಯನ್ನ ಜನ ಕೇಳ್ತಾರೆ. ಕೇಳ್ತಾರಲ್ರಿ? ನಾವ್ ಬಹಳ ಬಿಗಿ ಮಾಡಿದ್ರೆ ನಾವು ಕಟ್ಟಕ್ಕಾಗಲ್ಲಪ್ಪ, ಏನ್ ಮಾಡ್ರಿ ನೀವೇ? ಗ್ರಾಮ ಪಂಚಾಯತ್ ಏನ್ ಮಾಡಕ್ಕಾಗತ್ತೆ? ನಾವು ಸದಸ್ಯರಂತ ಅಧ್ಯಕ್ಷ ಅಂದ್ರೆ ಬಾರ್ಲೆ ಮಗನ ಇನ್ನೊಂದ್ಸಲ ಜನ ತಿಳ್ಕೊಂಡಿದ್ದಾರೆ ಅಷ್ಟೇ ಈಗ. ಹಾಗಾದ್ರೆ ವಾಟರ್ ಮ್ಯಾನ್ ಬೇಡಿಕೆ ಮತ್ತು ಪಿಡಿಒ ಬೇಡಿಕೆ, DO ಬೇಡಿಕೆ, ಬಿಲ್ ಕಲೆಕ್ಟರ್ ಬೇಡಿಕೆ, ಇವೆಲ್ಲ ಸಮಸ್ಯೆಗಳಿಗೆ ರಕ್ಷಣೆ ಕೊಡುವವರು ಯಾರು? ನಾವು ಹಾಗಾಗಿ ಒಂದು ಮನವಿಯನ್ನ ರಾಜ್ಯ ಮಟ್ಟದಲ್ಲಿ, ಸಚಿವರ ಮಟ್ಟದಲ್ಲಿ ಸಭೆಯನ್ನು ಮಾಡಿ ಹೇಳಿದ್ವಿ. ಗ್ರಾಮ ಪಂಚಾಯತಿ ಪಿಡಿಒಗಳು ಯಾವ್ದಾರ ಸಮಸ್ಯೆಯನ್ನ ನಿಭಾಯಿಸಕ್ ಹೋದಾಗ ಅಲ್ಲಿ ಗಲಾಟೆ ಆಗಿ ಹಲ್ಲೆ ಆದ್ರೆ ಯಾರು ಜವಾಬ್ದಾರಿ? ಅದಕ್ಕೆ ಪೊಲೀಸ್ ಇಲಾಖೆಯವರು ನಾವು ಪೊಲೀಸ್ ಅವರೇನು ಗೊತ್ತಾಗ ನಾವು ಪೊಲೀಸ್ ಇಲಾಖೆಯವರಿಗೆ ಇಂಟಿಮೇಷನ್ ನಾವು ಮೊಟ್ಟ ಮೇಲೆ ನೀವೆಲ್ಲರೂ ಕೊಡ್ರಿ. ಹಳ್ಳಿಗಳಲ್ಲಿ ಯಾರು ಜನ ಸರಿ ಇಲ್ಲ ಈಗ, ಹೌದಲ್ರಿ? ಹಾಗಾಗಿ ನಾವು ಪರಿಸ್ಥಿತಿಗೆ ಅನುಗುಣವಾಗಿ ನೌಕರಿಯನ್ನ ಮಾಡಬೇಕಾಗತ್ತೆ ಮತ್ತು ಪರಿಸ್ಥಿತಿಗೆ ಅನುಗುಣವಾಗಿ ಆಡಳಿತ ಮಂಡಳಿಯಲ್ಲಿ ವ್ಯವಹಾರವನ್ನು ಮಾಡಬೇಕಾಗತ್ತೆ. ಈಗ ಫೇಸ್ ಮಾಡ್ತಕ್ಕಂಥ ಸಮಸ್ಯೆಗಳು ನಮ್ಮ ಗ್ರಾಮೀಣ ಮಟ್ಟದ ಗ್ರಾಮ ಪಂಚಾಯತಿ ವ್ಯವಸ್ಥೆ ಇದೆ. ಹಾಗಾಗಿ ನಮ್ದು ಸ್ವಯಂ ಸ್ಥಳೀಯ ಸರ್ಕಾರ. ಈ ದೇಶದ ರಾಷ್ಟ್ರಪತಿಗೆ ಚೆಕ್ಕಿನ ಪವರ್ ಇಲ್ಲ, ಈ ದೇಶದ ಪ್ರಧಾನಮಂತ್ರಿ ಚೆಕ್ಕಿನ ಪವರ್ ಇಲ್ಲ, ಮುಖ್ಯಮಂತ್ರಿಗೆ ಇಲ್ಲ. ಆದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮತ್ತು ಪಿಡಿಒ ಪವರ್ ಇದೆ, ಹೌದಲ್ರಿ? ಮತ್ತೆ ಯಾರು ಸುಪ್ರೀಂ?
ಗ್ರಾಮ ಪಂಚಾಯತ್ಗೆ ಸುಪ್ರೀಂ. ಹಾಗಾಗಿ ನಮಗೆ ಸರಿಯಾದ ಆಡಳಿತವನ್ನ ಮಾಡುವಲ್ಲಿ ಮತ್ತು ಸರಿಯಾದ ರೀತಿಯಲ್ಲಿ ನೌಕರಿಯನ್ನ ಮಾಡ್ತಕ್ಕಂಥ ನೌಕರರಿಗೆ ಮೇಲ್ಮಟ್ಟದ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸ್ತಾರೆ. ಮತ್ತೆ ಕಂಪ್ಯೂಟರ್ ಸಹ ನೌಕರಿ ಮಾಡೋಕ್ಕಾಗುತ್ತೆ. ಹಾಗಾಗಿ ನಮ್ಮ ರಾಜ್ಯ ಅಧ್ಯಕ್ಷ ಮತ್ತು ನಮ್ಮ ಮಹಾರಾಜವರು ಸೇರಿ ಆಡಳಿತ ಕುಟುಂಬ ಅಂತ ಹೆಸರನ್ನು ನಾಮಕರಣ ನಾವು ಮೊನ್ನೆ ಮಾಡಿದ್ವಿ. ಕುಟುಂಬ ಕುಟುಂಬ ಅಂದ್ರೆ ಇಲ್ಲಿ ಜಗಳ ಬರ್ತವೆ, ಅದು ನಾವೇ ನಾವು ಸರಿ ಮಾಡ್ಕೊಂಡು ಹೋಗ್ಬೇಕು. ಯಾರೋ MLA ಬಂದು ಗ್ರಾಮ ಪಂಚಾಯತಿ ಆಡಳಿತ ವ್ಯವಸ್ಥೆಯನ್ನ ಮತ್ತು PDO ಅವರ ಒಂದು ಜಗಳವನ್ನು ಯಾರೋ ಬಗೆಹರಿಸ್ಯಾರ ಇದ್ದಾರೆ. ಇವೆಲ್ಲ ಸಮಸ್ಯೆಗಳು ಬೆಂಗಳೂರಿನ AC ರೂಮಲ್ಲಿ ಕೂತ್ಕೊಂಡಿರ್ತಕ್ಕಂಥ ಸೆಕ್ರೆಟರಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಇವ್ರು ಯಾರಿಗೂ ಗೊತ್ತಾಗಲ್ಲ. ಅವರೆಲ್ಲ ಸುಮ್ಮನೆ ಒಂದು ಉಲ್ಲೇಖ ಹಾಕಿಬಿಡ್ತಾರೆ, ಅದನ್ನು ಇಂಪ್ಲಿಮೆಂಟ್ ಮಾಡ್ರಿ ಅಂತ ಎಲ್ಲರಿಗೂ ಒತ್ತಡವನ್ನ ಹಾಕ್ತಾರೆ. ಹಾಗಾಗಿ ನೀವು ಮುಂಬರುವ ದಿನಗಳಲ್ಲಿ ಸರಿಯಾದ ಕಾನೂನು ಕಾಯ್ದೆಗಳನ್ನು ತಿಳಿದುಕೊಂಡು, PDO ಅವರಾಗಲಿ, ನಮ್ಮ ಅಧ್ಯಕ್ಷರಾಗಲಿ, ಮೊದಲು ಕಾನೂನುಗಳನ್ನು ತಿಳ್ಕೊಳ್ಳಿ.